ನಮ್ಮ ಜೀವನವೇ ಹಾಗೆ, ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರಬೇಕು ತಮ್ಮ ತನ್ನ ಹೊಟ್ಟೆಪಾಡಿಗೋಸ್ಕರ. ಇವತ್ತು ನಾನು ನನ್ನ ಮನೆಯಿಂದ ಸ್ವಲ್ಪ ಹೊರಗಡೆ ಹೋಗಿದ್ದೆ. ಆವಾಗ ಒಂದು ದಾರಿ ಮಧ್ಯದಲ್ಲಿ ಒಬ್ಬರು ವಯಸ್ಸಾದ ಒಬ್ಬ ವ್ಯಕ್ತಿ ತನ್ನ ಪಾಡಿಗೆ ತಾನು ವ್ಯಾಪಾರ ಮಾಡ್ತಿದ್ರು, ಅಂದರೆ ಜೋಳ ವ್ಯಾಪಾರ ಮಾಡ್ತಿದ್ರು. ಅವರನ್ನು ಜಸ್ಟ್ ನಾನು ವಿಚಾರಿಸಿದೆ, ಸರ್ ಎಷ್ಟು ನಿಮಗೆ ವ್ಯಾಪಾರ ಆಯ್ತು ಅಂತೇಳಿ. ಆವಾಗ ಅವರು ಹೇಳಿದರು, ಇಲ್ಲ ವ್ಯಾಪಾರ ಏನಾಗಿಲ್ಲ, ನಿಮ್ಮದೇ ಫಸ್ಟ್ ಬೋನಿ ಅಂತ ಹೇಳಿದರು. ಸರಿ ಅಂತೇಳ್ಬಿಟ್ಟು ನಾನು ಅವ್ರ ಹತ್ರ ಎರಡು ಪರ್ಚೇಸ್ ಮಾಡಿದೆ. ಒಂದು ಜೋಳ ಬಂದುಬಿಟ್ಟು ಮೂವತ್ತು ರೂಪಾಯಿ. ಸೊ ಅರವತ್ತು ರೂಪಾಯಿ ಕೊಟ್ಟು ಎರಡು ಜೋಳ ಪರ್ಚೇಸ್ ಮಾಡಿದ್ದೆ. ಅವರು ನಮಗೆ ನೀಟಾಗಿ ಸುಟ್ಟು ನಮಗೆ ಈ ರೀತಿಯಾಗಿ ಕೊಡ್ತಾರೆ ಅವರು. ಅಂದರೆ ಸ್ವಲ್ಪ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ. ನನ್ನ ಪ್ರಕಾರ ಏನು ಮಾಡಬೇಕಂದ್ರೆ, ನಾವು ಎಲ್ಲಾದರೂ ಹೊರಗಡೆ ಹೋಗುವಾಗ ಈ ಚಿಕ್ಕ ಪುಟ್ಟ ವ್ಯಾಪಾರಸ್ಥರು ಇರ್ತಾರಲ್ಲ, ಅವರಿಂದ ಪರ್ಚೇಸ್ ಏನಾದರೂ ನಾವು ಮಾಡಿದರೆ ಅವರಿಗೆ ತಿಮ್ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಅವರ ಒಂದು ಜೀವನ ಈ ರೀತಿಯಾಗಿ ಹೋಗ್ತಾ ಇರುತ್ತೆ, ನಮ್ಮಿಂದಾಗಿ ಅವರಿಗೆ ತುಂಬ ಉಪಕಾರ ಆಗುತ್ತೆ. ಸೊ ನೀವೇನಾದರೂ ಹೊರಗಡೆ ಏನಾದರೂ ಹೋಗ್ತಿದ್ರೆ, ಅಲ್ಲಾದರೂ ಓ ಚಿಕ್ಕ ಪುಟ್ಟ ಈ ರೀತಿಯಾಗಿ ವ್ಯಾಪಾರಸ್ಥರು ಕಂಡರೆ ಅವರಿಂದ ಈ ರೀತಿಯಾಗಿ ಏನಾದರೂ ಪರ್ಚೇಸ್ ಮಾಡಿ, ಅವರಿಗೆ ಖಂಡಿತವಾಗಿ ಹೆಲ್ಪ್ ಆಗುತ್ತೆ. ಓಕೆನಾ? Bye bye.